ಸರ್, ಒಳಗಡೆ ಹೋಗಿ ಕೈ ಮುಗಿದು ಬಂದ್ಬಿಡಿ, ಏನು ಮಾತಾಡೋಕ್ಕೆ ಆಗಲ್ಲ. ರಿಷಬ್ ಶೆಟ್ಟಿ ಅವ್ರು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ಬಿಟ್ಟಿದ್ದಾರೆ.
ಇನ್ನು ಎಷ್ಟು ದಿನ ಹೋಗ್ಬೋದು ಸರ್ ಮೂವಿ?
ಸರ್, ನೀವು ಲೈಫ್ ಟೈಮ್ ಸಿನಿಮಾ ನೋಡ್ಬೋದು. ನನ್ನ ಮೈ ಜುಮ್ ಅಂತದೆ. ನಾನು ತೋರಿಸ್ತೀನಿ ನೋಡಿ, ಕ್ಯಾಮ್ರಾ ಬೇಕಾದ್ರೆ ನೋಡಿ. ಗೂಸ್ ಬಂಪ್ಸು ಎರಡು ಸೀನ್ ಇದೆ, ನೀವು ಅದು ನೋಡೋಕ್ಕಾದ್ರೂ ಸಿನಿಮಾ ಹೋಗ್ಬೋದು.
ಕಾಂತಾರ ಚೆನ್ನಾಗಿದೆ, kantara chapter one ಚೆನ್ನಾಗಿದೆ ಸರ್ ಮೂವಿ?
ಸರ್, ಅದೊಂದು ಅಂತಕತೆ, ಇದೊಂದು ಅಂತಕತೆ, ಇನ್ನೊಂದು ಅಂತಕತೆ ಇದೆ. ಇದು ನಾನು ಏನು ಹೇಳೋಕ್ಕಾಗಲ್ಲ, ಮೈ ಜುಮ್ ಅಂತದೆ ನೋಡಿ. ಮಸ್ತ್ ಸರ್. ಇದನ್ನು ನಾವು ಯಾರು ಚಿಕ್ಕವ್ರು ಸರ್, ತುಂಬ ಚಿಕ್ಕವರು, ನಾವು ಕುತ್ಕೊಂಡು ನೋಡೋರು. ಮಾಡಿದ್ದಾರೆ ಮೂರು ವರ್ಷದಿಂದ. ಅಪ್ಪ, ಹ್ಯಾಟ್ಸ್ ಆಫ್ ಅವ್ರಿಗೆ, ಸೀರಿಯಸ್ಲಿ ಹ್ಯಾಟ್ಸ್ ಆಫ್.
ಮೂವಿ ಹೇಗಿದೆ?
ತುಂಬ ಚೆನ್ನಾಗಿದ್ದಿತ್ತು. Must watch, especially in theatre. ಬಂದು ಒಂದ್ಸಲ ನೋಡಲೇಬೇಕು. ಆ ಎಕ್ಸ್ಪೀರಿಯನ್ಸ್ ಬೇರೆ ಥರನೇ ಇದೆ.
ಸರ್, ಮೂವಿ ಹೇಗಿದೆ?
ಸೂಪರ್ ಆಗಿದೆ ಸರ್, ಸೂಪರ್ ಮೂವಿ, ಸೂಪರ್ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ. ಅಂದರೆ ನಮ್ಮ ಹಿಂದೂಗಳು ನೋಡ್ಬೇಕಂತ ಸರ್.
ಸರ್, ಮೂವಿ ಹೇಗಿದೆ ಸರ್?
ಚೆನ್ನಾಗಿ ಮಾಡಿದ.
ಇನ್ನು ಎಷ್ಟು ದಿನ ಹೋಗುತ್ತೆ ಸರ್ ಮೂವಿ?
ತುಂಬ ಚೆನ್ನಾಗಿ ಮಾಡಿದ್ದಾನೆ ರಿಷಬ್.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ?
ರಿಷಬ್ ತುಂಬ ಚೆನ್ನಾಗಿ ಮಾಡಿದ.
ಕಾಂತಾರ ಚೆನ್ನಾಗಿದೆ, kantara chapter one ಚೆನ್ನಾಗಿದೆ ಸರ್ ಮೂವಿ?
ಎರಡೂ ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ.
ಇನ್ನು ಎಷ್ಟು ದಿನ ಹೋಗುತ್ತೆ ಮೂವಿ?
ಇನ್ನು ಓಡುತ್ತೆ, ತುಂಬ ದಿನ ಓಡುತ್ತೆ.
ಕಾಂತಾರ ಚೆನ್ನಾಗಿದೆ, kantara chapter one ಚೆನ್ನಾಗಿದೆಯಾ?
ಅದು ಚೆನ್ನಾಗಿದೆ ಅಂದ್ಕೊಂಡವ್ರಿಗೆ ಅದು ಚೆನ್ನಾಗಿದೆ, ಇದು ಅಂದವ್ರಿಗೆ ಇದು ಚೆನ್ನಾಗಿದೆ. ಸೊ ಇದು ಇದೇ ಚೆನ್ನಾಗಿದೆ.